ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರೀನಿವಾಸ ಮೂರ್ತಿ ಎಲ್ ಮಾಡುವ ನಮಸ್ಕಾರಗಳು. ಎಸ್ ಎಂ ಎಜುಡೆಸ್ಕಿಗೆ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಇಂದಿನ ತರಗತಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿರುವಂಥ ಒಂದು ವಿಷಯ ಅಂತಂದರೆ ಮಾನವ ಸಂತೋಷ ಸೂಚಿ, Human Happiness Index ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನೀವಿನ್ನೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ. ಆ ಮೂಲಕ ನಾನು ಯಾವುದೇ ಎಜುಕೇಷನಲ್ ವಿಡಿಯೋಸ್ ಮಾಡಿದ್ರೂ ಸಹ ಮೊದಲು ನಿಮಗೆ ತಲುಪುತ್ತೆ. ಎಲ್ರಿಗೂ ಸಹ ಈ ಒಂದು ತರಗತಿಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ತರಗತಿಯನ್ನು ಶುರು ಮಾಡೋಣ. ಮಾನವ ಸಂತೋಷ ಸೂಚಿ ಸೌಲಭ್ಯ, ಸೌಖ್ಯ, ನೆಮ್ಮದಿ, ತೃಪ್ತಿ ಇವುಗಳನ್ನು ಒಳಗೊಂಡಿರುವಂಥ ಒಂದು ಸೂಚಿ Human Happiness Index. ಮಾನವನ ಒಟ್ಟಾರೆ ಅಭಿವೃದ್ಧಿಯನ್ನು ಅಥವಾ ಕ್ಷೇಮಾಭ್ಯುದಯವನ್ನು ಅಳತೆ ಮಾಡುವ ಕಾರ್ಯದಲ್ಲಿ ಉತ್ಪಾದನೆಯ ಹೆಚ್ಚಳ, ಉದ್ಯೋಗಾವಕಾಶಗಳ ವಿಸ್ತರಣೆ, ತಲಾದಾಯದ ಏರಿಕೆ, ಸೌಲಭ್ಯಗಳ ಲಭ್ಯತೆ ಮೊದಲಾದ ಯಾವ ಅಂಶವೂ ಸಹ ಪರಿಪೂರ್ಣವೆನಿಸಲಾರದು. ಉದಾಹರಣೆಗೆ, ತಲಾದಾಯವು ಅತಿ ಹೆಚ್ಚಿನ ಮಟ್ಟದಲ್ಲಿದ್ದರೂ ಕೂಡ ಜನರಿಗೆ ಅಗತ್ಯವಿರುವ ಹಲವು ಸೌಲಭ್ಯಗಳು ಸರಿಯಾಗಿ ದೊರಕದಿರುವಂತಹ ಪರಿಸ್ಥಿತಿ ನೆಲೆಸಿರಬಹುದು. ರಾಷ್ಟ್ರೀಯ ಉತ್ಪನ್ನ ಮತ್ತು ಆದಾಯ ಗಣನೀಯ ಪ್ರಮಾಣದಲ್ಲಿ ಹೆಚ್ಚುತ್ತಿರುವ ನಡುವೆಯೂ ಅವು ಜನರ ನಡುವೆ ಸಮಾನವಾಗಿ ವಿತರಣೆಗೊಳ್ಳದೆ ಆರ್ಥಿಕ ಅಸಮಾನತೆಯು ತೀವ್ರ ಸ್ವರೂಪವನ್ನು ಪಡೆದಿರಬಹುದು. ಉತ್ಪನ್ನ, ಆದಾಯ ಮತ್ತು ಸೌಲಭ್ಯಗಳು ಎಷ್ಟೇ ಇದ್ದರೂ ಹಾಗೂ ಮಾನವ ಕ್ಷೇಮಾಭ್ಯುದಯವು ಯಾವುದೇ ಮಟ್ಟದಲ್ಲಿದ್ದರೂ ಅವನಿಗೆ ತೃಪ್ತಿ ಅಥವಾ ಸೌಖ್ಯ ಇಲ್ಲದಿದ್ದರೆ ಜೀವನವು ನಿರರ್ಥಕವೆನಿಸುವ ಸಂಭವವಿರುತ್ತದೆ. ಸಂತೃಪ್ತಿ, ಸೌಖ್ಯ ಅಥವಾ ಸೌಭಾಗ್ಯ ಎಂಬುದೇ ಸದಾಕಾಲವೂ ಮಾನವ ಜೀವನಕ್ಕೆ ಆಸರೆಯಾಗಿ ಅವನನ್ನು ಮುನ್ನಡೆಸುವ ಸಂಗತಿ ಎಂಬುದನ್ನು ಗಮನಕ್ಕೆ ತೆಗೆದುಕೊಳ್ಳಲಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಜಗತ್ತಿನಾದ್ಯಂತ ವಿವಿಧ ದೇಶಗಳಿಂದ ಅಂತಾರಾಷ್ಟ್ರೀಯ ಸಮೀಕ್ಷೆಗಳ ಮುಖಾಂತರ ವಿಶ್ವ ಸೌಖ್ಯ ಸೂಚಿ, ವಿಶ್ವ ತೃಪ್ತಿ ಸೂಚಿ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸನ್ನು ತಯಾರಿಸಲಾಗುತ್ತದೆ. ಎರಡು ಸಾವಿರದ ಹದಿಮೂರರಿಂದಲೂ ತಯಾರಿಸಲಾಗುತ್ತಿರುವ ಈ ಸೂಚಿಯಲ್ಲಿ ವಿವಿಧ ದೇಶಗಳ ಜನರು ತಮ್ಮ ಜೀವನದಲ್ಲಿ ಶ್ರೇಣಿಯ ಪ್ರಕಾರ ಯಾವ ಯಾವ ಅಂಶಗಳಿಗೆ ಮಹತ್ವ ನೀಡುತ್ತಾರೆ ಎಂಬುದನ್ನು ಪರಿಗಣಿಸಲಾಗುತ್ತದೆ. ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಪರಿಹಾರಗಳ ಜಾಲ, the Sustainable Development Solution Network ಈ ವರದಿಯನ್ನು ಪ್ರಕಟಿಸುತ್ತಿದೆ. ಮಾನವನು ಸಂತುಷ್ಟಿಯಿಂದ ಅಥವಾ ನೆಮ್ಮದಿಯಿಂದ ಜೀವಿಸಬೇಕಾದರೆ ಕೆಲವು ಮೂಲಭೂತ ಅಂಶಗಳು ಅವಶ್ಯಕ ಎಂಬುದನ್ನು ಸಂತೋಷ ಸೂಚಿಯಲ್ಲಿ ಪ್ರತಿಪಾದಿಸಲಾಗಿದೆ. ನೆಮ್ಮದಿ ಅಥವಾ ಸಂತೋಷಕ್ಕೆ ಕೊಡುಗೆ ನೀಡುವ ಸಂಗತಿಗಳನ್ನು ಮುಂದಿನಂತೆ ಪಟ್ಟಿ ಮಾಡಲಾಗಿದೆ.
ಆರೋಗ್ಯಪೂರ್ಣ ಆಯುರ್ನಿರೀಕ್ಷೆ, ಸಾಮಾಜಿಕ ಸ್ವಾತಂತ್ರ್ಯ, ಹಣಕಾಸಿನ ಸುರಕ್ಷತೆ, ಸಾಮಾಜಿಕ ಬೆಂಬಲ, ಭ್ರಷ್ಟಾಚಾರದ ಬಗೆಗೆ ಗ್ರಹಿಕೆ ಮತ್ತು ಔದಾರ್ಯ ಅಥವಾ ಉದಾರತೆ. ಈ ಅಂಶಗಳ ಒಳಾರ್ಥಗಳನ್ನು ಈಗ ನಾವು ಗಮನಿಸೋಣ. ಮೊದಲನೇದಾಗಿ ಆರೋಗ್ಯಪೂರ್ಣ ಆಯುರ್ನಿರೀಕ್ಷೆ, ಹೆಲ್ತಿ ಲೈಫ್ ಎಕ್ಸ್ಪೆಕ್ಟೆನ್ಸಿ. ಯಾವುದೇ ಮಾರಣಾಂತಿಕ ಕಾಯಿಲೆಯ ಅಥವಾ ಜಾಡ್ಯದ ಭೀತಿರಹಿತವಾಗಿ ಆರೋಗ್ಯಕರ ಜೀವನವನ್ನು ನಡೆಸುವ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದರೆ ಅದನ್ನು ಆರೋಗ್ಯಪೂರ್ಣ ಜೀವ ಆಯುರ್ನಿರೀಕ್ಷೆ ಎಂದು ಪರಿಗಣಿಸಲಾಗುತ್ತದೆ. ಮನುಷ್ಯನು ಸದಾ ಸಂತೋಷದಿಂದಿರಲು ಹಾಗೂ ನೆಮ್ಮದಿಯ ಜೀವನವನ್ನು ಸಾಗಿಸಲು ಆರೋಗ್ಯಪೂರ್ಣ ಆಯುರ್ನಿರೀಕ್ಷೆಯು ಅತ್ಯವಶ್ಯಕ ಸಂಗತಿಯಾಗಿರುತ್ತದೆ. ಎರಡನೇದಾಗಿ ಸಾಮಾಜಿಕ ಸ್ವಾತಂತ್ರ್ಯ, ಸೋಷಿಯಲ್ ಫ್ರೀಡಮ್. ಸಾಮಾಜಿಕ ಸ್ವಾತಂತ್ರ್ಯ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜೀವನದ ಬಗೆಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇರುವ ಸ್ವಾತಂತ್ರ್ಯ ಎಂದರ್ಥ. ಜೀವನದಲ್ಲಿ ಆಯ್ಕೆಗಳನ್ನು ಮತ್ತು ನಿರ್ಧಾರಗಳನ್ನು ಮಾಡಿಕೊಳ್ಳಲು ಮನುಷ್ಯನಿಗೆ ಸಾಕಷ್ಟು ಸ್ವಾತಂತ್ರ್ಯವಿರಬೇಕು. ಸಾಮಾಜಿಕ ಪರಿಣಾಮಗಳಿಗೆ ಹೆದರಿ ಅವನು ಆಯ್ಕೆಗಳನ್ನು ಹಾಗೂ ನಿರ್ಧಾರಗಳನ್ನು ಮುಂದೂಡುವ ಅಥವಾ ತನ್ನ ತತ್ವಗಳೊಡನೆ ರಾಜಿ ಮಾಡಿಕೊಳ್ಳುವ ಸಂದರ್ಭವಿರಬಾರದು. ಮೂರನೇದಾಗಿ ಹಣಕಾಸಿನ ಸುರಕ್ಷತೆ, ಫೈನಾನ್ಷಿಯಲ್ ಸೆಕ್ಯೂರಿಟಿ. ಹಣಕಾಸಿನ ಸುರಕ್ಷತೆ ದೊರಕಬೇಕಾದರೆ ತಲಾ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಪರ್ ಕ್ಯಾಪಿಟಾ ಜಿ ಡಿ ಪಿದಲ್ಲಿ ಹೆಚ್ಚಳವಾಗುತ್ತಿರಬೇಕು. ಯಾವುದೇ ದೇಶದಲ್ಲಿ ಜನಸಂಖ್ಯೆಯ ಏರಿಕೆಗಿಂತ ಹೆಚ್ಚಿನ ದರದಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಬೆಳೆಯುತ್ತಿದ್ದರೆ ಬಡತನ ನಿವಾರಣೆ ಹಾಗೂ ಹಣಕಾಸಿನ ಸುರಕ್ಷತೆಯನ್ನು ದೊರಕಿಸುವಿಕೆ ಸಾಧ್ಯವಾಗುತ್ತದೆ. ಹಣಕಾಸಿನ ಸುರಕ್ಷತೆಯು ವ್ಯಕ್ತಿಗೆ ಸಂತೋಷ ಮತ್ತು ನೆಮ್ಮದಿಯನ್ನು ನೀಡುವುದಲ್ಲದೆ ಭವಿಷ್ಯದ ಜೀವನವು ಸ್ಥಿರತೆಯಿಂದ ಕೂಡಿರುತ್ತದೆ ಎಂಬ ನಂಬಿಕೆಯನ್ನು ಬಲಗೊಳಿಸುತ್ತದೆ. ನಾಲ್ಕನೇ ಅಂಶ ಸಾಮಾಜಿಕ ಬೆಂಬಲ, ಸೋಷಿಯಲ್ ಸಪೋರ್ಟ್. ಇದು ಸಹ ಒಬ್ಬ ಸಂತೋಷವಾಗಿರಬೇಕಾದ್ರೆ ಇರಬೇಕಾದಂಥ ಮುಖ್ಯವಾದಂಥ ಅಂಶ, ನಮ್ಮ ವಿಶ್ವ ಸಂತೋಷ ಸೂಚಿಯಲ್ಲಿ ಇರುವಂಥ ಒಂದು ಅಂಶವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೆ ಇತರ ವ್ಯಕ್ತಿಗಳಿಂದ ಬೆಂಬಲವು ದೊರೆಯುತ್ತಿರಬೇಕು. ಆಗ ವ್ಯಕ್ತಿಯ ಬಾಳಿಗೆ ನೆಮ್ಮದಿ ಮತ್ತು ಸುರಕ್ಷತೆ ಲಭಿಸುತ್ತವೆ. ಅಂತೆಯೇ ಪ್ರತಿಯೊಬ್ಬ ವ್ಯಕ್ತಿಯು ಇತರರಿಗೆ ಬೆಂಬಲವನ್ನು ನೀಡುತ್ತಿರಬೇಕು. ಅಂತಹ ಸಂದರ್ಭದಲ್ಲಿ ಸಂಪೂರ್ಣ ದೇಶದಲ್ಲಿ ಎಲ್ಲ ನಿವಾಸಿಗಳು ಸಂತೋಷದಿಂದ ಜೀವನ ನಿರ್ವಹಣೆ ಮಾಡಲು ಸಾಧ್ಯವಾಗುತ್ತದೆ. ಆ ಪ್ರಕಾರ ಸಾಮಾಜಿಕ ಬೆಂಬಲ ಎಂಬುದು ಪರಸ್ಪರ ಘಟಿಸಬೇಕಾದ ಸಂಗತಿಯಾಗಿರುತ್ತದೆ. ಐದನೇ ಅಂಶ ಭ್ರಷ್ಟಾಚಾರದ ಬಗೆಗೆ ಗ್ರಹಿಕೆ.
Perception of corruption. ಲಂಚಕೋರತನ ಅಥವಾ ಭ್ರಷ್ಟಾಚಾರವು ಸಮಾಜದಲ್ಲಿ ಅನ್ಯಾಯಕ್ಕೆಡೆ ಮಾಡಿಕೊಡುವುದರಿಂದ, ಜನರನ್ನು ಬಲಿಪಶುಗಳನ್ನಾಗಿ ಮಾಡುವುದರಿಂದ ಮತ್ತು ಅಸಮಾನತೆಗೆ ಕಾರಣವಾಗುವುದರಿಂದ ಭ್ರಷ್ಟಾಚಾರ ರಹಿತ ವ್ಯವಸ್ಥೆಯನ್ನು ಜನರು ಅಪೇಕ್ಷಿಸುತ್ತಾರೆ. ಭ್ರಷ್ಟಾಚಾರ ಮತ್ತು ಭ್ರಷ್ಟ ವ್ಯವಸ್ಥೆಯ ಕೆಡುಕುಗಳ ಬಗೆಗೆ ಜನರಿಗೆ ತಿಳಿದಿರುವಾಗ ಭ್ರಷ್ಟಾಚಾರ ರಹಿತ ವ್ಯವಸ್ಥೆಯಲ್ಲಿ ಜೀವಿಸುತ್ತಿರುವೆವೆಂಬ ಭಾವನೆಯು ಅವರಲ್ಲಿ ಸೌಖ್ಯ ಅಥವಾ ನೆಮ್ಮದಿಯು ನೆಲೆಯೂರುವಂತೆ ಮಾಡುತ್ತದೆ. ಆರನೇ ಅಂಶ ಔದಾರ್ಯ, ಜೆನರಾಸಿಟಿ. ಔದಾರ್ಯ ಅಥವಾ ಉದಾರತೆ ಎಂಬುದು ವ್ಯಕ್ತಿಗಳ ನಡುವೆ ಮೂಲಭೂತ ಮಾನವ ಸಂಪರ್ಕವಾಗಿರುತ್ತದೆ. ಅದು ಪರಾನುಭೂತಿ ಶಕ್ತಿ, ಎಂಪತಿ ಯನ್ನು ಒಳಗೊಂಡಿರುತ್ತದೆ. ಪರಾನುಭೂತಿ ಶಕ್ತಿ ಎಂದರೆ ಬೇರೊಬ್ಬರ ಭಾವನೆಗಳು, ಭಾವಗಳು, ಸಂಕಲ್ಪಗಳು, ಕೆಲವೊಮ್ಮೆ ಬೇರೊಬ್ಬರ ಚಲನವಲನಗಳನ್ನು, ಆ ವ್ಯಕ್ತಿಯ ದೈಹಿಕ ಚಲನೆಗಳನ್ನು ಅನುಸ ಅನುಕರಿಸುವ ಮಟ್ಟಿಗೆ ತನ್ನಲ್ಲೇ ಆರೋಪಿಸಿಕೊಂಡು ಅದನ್ನು ತನ್ನದಾಗಿ ಅನುಭವಿಸುವ ಶಕ್ತಿ ಎಂದರ್ಥ. ಉದಾರತೆ ಅಥವಾ ಔದಾರ್ಯ ಎಂಬುದು ವಿಶಾಲ ಹೃದಯ ಹೃದಯತೆ, ಕೊಡುಗೈತನ ಅಥವಾ ಅಲ್ಪತನವಿಲ್ಲದಿರುವಿಕೆಯಾಗಿರುತ್ತದೆ. ಅಂದರೆ ಸಣ್ಣತನ ಇಲ್ದಲೇ ಇರುವಂಥದ್ದು. ಔದಾರ್ಯವಿರುವಾಗ ವ್ಯಕ್ತಿಯು ಬೇರೆಯವರ ಬಗೆಗೆ ಸಹಾನುಭೂತಿ ಅಥವಾ ಅನುಕಂಪವನ್ನು ಹೊಂದಿರುತ್ತಾನೆ ಮತ್ತು ಸಂಕುಚಿತ ಬುದ್ಧಿ ಇಲ್ಲದವನಾಗಿರುತ್ತಾನೆ. ಎಲ್ಲ ವ್ಯಕ್ತಿಗಳಲ್ಲಿಯೂ ಇಂತಹ ಸ್ಥಿತಿಯು ನೆಲೆಸಿರುವಾಗ ಸಮಾಜದಲ್ಲಿ ನೆಮ್ಮದಿ ಇರುತ್ತದೆ. ವಿಶ್ವ ಸಂತೋಷ ಸೂಚಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ನಾವು ಗಮನಿಸೋಣ. ಅದರಲ್ಲಿ ಯಾವ್ಯಾವ ದೇಶಗಳು ಯಾವ್ಯಾವ ರ್ಯಾಂಕ್ಗಳಲ್ಲಿ ಇವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. World happiness index two thousand twenty three ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡಲಾಗಿರುವ ವಿಶ್ವ ಸಂತೋಷ ಸೂಚಿಯು ಹನ್ನೊಂದನೆಯದಾಗಿರುತ್ತದೆ. ಅದು ವಿಶ್ವದಾದ್ಯಂತ ನೂರ ಐವತ್ತಾರು ದೇಶಗಳಲ್ಲಿ ಜನರ ಸಂತೋಷದ ಮಟ್ಟದ ಅಧ್ಯಯನವನ್ನು ಒಳಗೊಂಡಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಸೂಚಿಯಲ್ಲಿ ಭಾರತವು ನೂರ ಮೂವತ್ತಾರನೆಯ ಸ್ಥಾನದಲ್ಲಿರುತ್ತದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ನೂರ ಒಂಬತ್ ಮೂವತ್ತೊಂಬತ್ತನೆಯ ಸ್ಥಾನದಲ್ಲಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ನೂರ ನಲವತ್ನಾಲ್ಕನೆಯ ಸ್ಥಾನದಲ್ಲಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಸೂಚಿಯ ಪ್ರಕಾರ ಫಿನ್ಲ್ಯಾಂಡ್ ಅತಿ ಹೆಚ್ಚಿನ ಪ್ರಮಾಣದ ಸಂತೋಷ ಸೂಚಿಯನ್ನು ಹೊಂದಿರುವ ದೇಶವಾಗಿರುತ್ತದೆ. ನಂತರದ ಸ್ಥಾನವನ್ನು ಡೆನ್ಮಾರ್ಕ್ ಪಡೆದಿರುತ್ತದೆ. ವಿಶ್ವ ಸಂತೋಷ ಸೂಚಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಮೊದಲ ಇಪ್ಪತ್ತು ಸ್ಥಾನಗಳಲ್ಲಿರುವ ದೇಶಗಳ ವಿವರಗಳನ್ನು ಈ ಒಂದು ಪಟ್ಟಿಯಲ್ಲಿ ನಾವು ತಿಳಿದುಕೊಳ್ಳೋಣ.
ನೋಡಿ, ಒಂದು ಕಡೆ ದೇಶ ಇದೆ, ಮತ್ತೊಂದು ಕಡೆ ಸಂತೋಷ ಸೂಚಿಯನ್ನು ವ್ಯಕ್ತಪಡಿಸಲಾಗಿದೆ. ಇಲ್ಲಿ ಮೊದಲ ಇಪ್ಪತ್ತು ರ್ಯಾಂಕ್ಗಳಲ್ಲಿ ಇರುವಂತಹ ದೇಶಗಳನ್ನು ಒಂದೊಂದಾಗಿ ಮೊದಲನೇ ರ್ಯಾಂಕಿಂದ ಇಪ್ಪತ್ತನೇ ರ್ಯಾಂಕ್ವರೆಗೂ ನಾನು ಇಲ್ಲಿ ಓದ್ತಾ ಇದ್ದೀನಿ. ದೇಶ ಫಿನ್ಲ್ಯಾಂಡ್, ಅದರ ಸಂತೋಷ ಸೂಚಿ ಬಂದು seven point eight four two, Denmark seven point six two zero, Switzerland seven point five seven one, I Iceland seven point five five four, Netherland seven point four six four, Norway seven point three nine two, Sweden seven point three six three, Luxembourg seven point three two four, New Zealand seven point two seven seven, Austria seven point two six two, Australia seven point one eight three, Israel seven point one five seven, Germany seven point one five five, Canada seven point one zero three, Ireland seven point zero eight five, Costa Rica seven point zero six nine, United Kingdom seven point six seven point zero six four, ಜೆಕ್ ಗಣರಾಜ್ಯ six point nine six five, America six point nine five one, Belgium six point eight three four. ಅಂದರೆ ಸಂತೋಷ ಸೂಚಿಯಲ್ಲಿ ವ್ಯಕ್ತವಾಗಿರುವಂತೆ ಮೊದಲ ರ್ಯಾಂಕ್ ಫಿನ್ಲ್ಯಾಂಡ್, ಎರಡನೇ ರ್ಯಾಂಕ್ ಡೆನ್ಮಾರ್ಕ್, ಮೂರನೇ ರ್ಯಾಂಕ್ ಸ್ವಿಟ್ಜರ್ಲ್ಯಾಂಡ್, ನಾಲ್ಕನೇ ರ್ಯಾಂಕ್ ಐಸ್ಲ್ಯಾಂಡ್, ಐದು ನೆದರ್ಲ್ಯಾಂಡ್, ಆರು ನಾರ್ವೆ, ಏಳು ಸ್ವೀಡನ್, ಎಂಟು ಲಕ್ಸಂಬರ್ಗ್, ಒಂಬತ್ತು ನ್ಯೂಜಿಲ್ಯಾಂಡ್, ಹತ್ತು ಆಸ್ಟ್ರಿಯಾ, ಹನ್ನೊಂದು ಆಸ್ಟ್ರೇಲಿಯಾ, ಹನ್ನೆರಡು ಇಸ್ರೇಲ್, ಹದಿಮೂರು ಜರ್ಮನಿ, ಹದಿನಾಲ್ಕು ಕೆನಡಾ, ಹದಿನೈದು ಐರ್ಲೆಂಡ್, ಹದಿನಾರು ಕೋಸ್ಟಾರಿಕಾ, ಹದಿನೇಳು ಯುನೈಟೆಡ್ ಕಿಂಗ್ಡಮ್, ಹದಿನೆಂಟು ಜೆಕ್ ಗಣರಾಜ್ಯ, ಹತ್ತೊಂಬತ್ತು ಅಮೆರಿಕ, ಇಪ್ಪತ್ತು ಬೆಲ್ಜಿಯಂ. ಈ ತರಗತಿನ ಕೇಳಿದ್ದಕ್ಕೆ ಎಲ್ರಿಗೂ ನಮಸ್ಕಾರ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ತಕ್ಷಣ ಎಸ್ ಎಂ ಎಜುಡೆಸ್ಕನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ತರಗತಿಗೆ ವಿದಾಯ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.